Hi guys, welcome back to my YouTube blog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ಒನ್ ವೀಕ್ ಹಿಂದಿನ ವ್ಲಾಗು, ಆವಾಗಲೇ ಅಪ್ಲೋಡ್ ಮಾಡಬೇಕಿತ್ತು. ನನಗೆ ವಿಡಿಯೋ ಎಡಿಟಿಂಗ್ ಮಾಡ್ಕೊಳಕ್ಕೆ ಅಪ್ಲೋಡ್ ಮಾಡೋದಕ್ಕೆಲ್ಲ ಟೈಮ್ ಸಿಗಲಿಲ್ಲ. ನಮ್ಮ ಪಾಪಗೂ ಹುಷಾರಿಲ್ಲ, ಅದಾದಮೇಲೆ ನನಗೂ ಹುಷಾರಿಲ್ದಂಗಾಯಿತು. ಸೊ ನಾವು ರಿಕವರಿ ಆಗೋ ಅಷ್ಟೊತ್ತಿಗೆ ಸ್ವಲ್ಪ ಒಂದು ವೀಕ್ ಮೇಲೇ ಆಗೋಯಿತು. ಹಾಗಾಗಿ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವರು ನಾವು ರಿಲೇಷನ್ ಮನೆಗೆ ಹೋಗಿದ್ವಿ. ನಮ್ಮ ಪಾಪುಗೆ ಫಂಕ್ಷನಿಗೆ ಬಟ್ಟೆ ಎಲ್ಲ ತೆಗಿಬೇಕಿತ್ತು, ನಮಗೂ ಎಲ್ಲ ಬಟ್ಟೆ ತಗೊಬೇಕಿತ್ತು. ಅದರಿಂದ ಸೊ ಚಿಕ್ಕಪೇಟೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹಂಗೆ ನಮ್ಮ ರಿಲೇಷನ್ ಒಬ್ರನ್ನ ಕರ್ಕೊಂಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಅವ್ರ ಮನೆಗೆ ಬಂದಿದ್ವಿ. ನಾವು ಇನ್ನೊಬ್ಬರು ನಮ್ಮ ರಿಲೇಷನ್ ಮನೆಗೆ ಹೋಗಿ ತಿಂಡಿ ತಿನ್ಕೊಂಬಂದಿದ್ವಿ. ಇನ್ನು ಇವ್ರಿಗೆ ತಿನ್ಸೋಣ ಅಂತ ಹೇಳ್ಬಿಟ್ಟು ತಿನ್ನಿಸ್ತಾ ಇದ್ದೀನಿ. ಇವ್ರಿಗೆ ಏನಾದರೂ ಆಟ ಆಡೋದಕ್ಕೆ ತೊಗೊಂಡ್ರೆ ಇಬ್ರಿಗೂ ಒಂದೇ ಬೇಕು, ಆ ಥರ ಕಿತ್ತಾಡ್ತಾಯಿದ್ರು. ಅದರಿಂದ ನಾನು ಅವೆಲ್ಲ ಅವ್ರಿಗೆ ಆಟ ಸಾಮಾನು ಏನೇನಿದ್ವೋ ಅವೆಲ್ಲ ಎತ್ತಿಟ್ಬಿಟ್ಟು ನಾನು ಬರ್ರಿ ಇಲ್ಲಿ ಸಾಂಗ್ ಹಾಕ್ತೀನಿ, ಡ್ಯಾನ್ಸ್ ಮಾಡಿರಿ, ತಿಂಡಿ ತಿನ್ನಿಸ್ತೀನಿ ಅಂತ ಹೇಳ್ಬಿಟ್ಟು ಸಾಂಗ್ ಹಾಕ್ಬಿಟ್ಬಿಟ್ಟು ಇವ್ರಿಗೆ ಡ್ಯಾನ್ಸ್ ಮಾಡಿಸ್ಕೊಂಡು ತಿಂಡಿ ತಿನ್ನಿಸ್ತಾ ಇದ್ದೆ. ಇನ್ನು ಇವ್ರ ಅಪ್ಪ ಅಮ್ಮ ಇನ್ನೂ ಯಾರೂ ರೆಡಿ ಆಗಿರಲಿಲ್ಲ, ನಮ್ಮ ಮನೆಯವರು ರೆಡಿ ಆಗಿರಲಿಲ್ಲ. ಸೊ ಹಂಗಾಗಿ ಇವ್ರಿಗೆ ಫಸ್ಟ್ ತಿಂಡಿ ತಿನ್ನಿಸಿ ಇವ್ರನ್ನ ರೆಡಿ ಮಾಡಿಬಿಟ್ಬಿಟ್ರೆ ಅದಾದಮೇಲೆ ನಾವು ರೆಡಿ ಆಗೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ತಿಂಡಿ ತಿನ್ನಿಸ್ತಾ ಇದ್ದೀನಿ. ಪಾಪ ಇವರಿಬ್ಬರು ಡ್ಯಾನ್ಸ್ ಆಡ್ಕೊಂಡು ಆಡ್ಕೊಂಡು ಲಾಸ್ಟಿಗೆ ಇವ್ರು ಇವರೇ ಕಿತ್ತಾಡ್ಕೊಂಡು ಆಟ ಆಡ್ಕೊಂಡು ತಿಂತಾಯಿದ್ರು. ಯಾಕಂತಂದರೆ ಹೆಂಗಾದ್ರೂ ಎಮರ್ಸಿ ಎಮರ್ಸಿ ತಿನ್ಸ್ಕೊಂಡು ಕರ್ಕೊಂಡು ಹೋಗ್ಬೇಕು, ಇಲ್ಲ ಅಂತಂದರೆ ಅಲ್ಲಿಗೆ ಹೋದಾಗ ಆಮೇಲೆ ಮತ್ತೆ ಹಶ್ವಾಗೋದು, ಮತ್ತು ಅಲ್ಲಿ ಶಾಪಿಂಗ್ ಮಾಡೋದಕ್ಕಾಗೋದಿಲ್ಲ ಏನಿಲ್ಲ ಅಂತ ಹೇಳ್ಬಿಟ್ಟು ಹೊಟ್ಟೆ ತುಂಬ ತಿನ್ಸ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ನಾನು ತಿನ್ನಿಸ್ತಾ ಇದ್ದೆ. ಸಾಂಗ್ ಹಾಕಿ ಅವ್ರು ಯಾವ್ಯಾವ ಸಾಂಗ್ ಕೇಳ್ತಾರೋ ಅವನ್ನೇ ಹಾಕಿ ಹಾಕಿ ಡ್ಯಾನ್ಸ್ ಆಡಿಸ್ತಾ ಇದ್ದೆ. ಇವನು ನನ್ನ ಮಗ ಪಾಪ ಡ್ಯಾನ್ಸ್ ಆಡ್ಕೊಂಡು ಆಡ್ಕೊಂಡು ಹೋಗಿ ಆ ಹುಡುಗಿ ಪಾಪ ಮೆತ್ತಗೆ ಹೊಡೆದ್ಬಿಡೋನು. ಅದು ಅದೇ ತಿಂದ್ಬಿಟ್ಟು ನಿಂತ್ಕೊಂಬಿಟ್ಟು ಮತ್ತೆ ನನಗೆ ಕಂಪ್ಲೇಂಟ್ ಹೇಳಿ ಮತ್ತೆ ಡ್ಯಾನ್ಸ್ ಆಡೋಕ್ಕೆ ಸ್ಟಾರ್ಟ್ ಮಾಡೋಳು. ಹಾಗೆ ಇಬ್ಬರೂ ಡ್ಯಾನ್ಸ್ ಆಡ್ಕೊಂಡು ಆಡಿಕೊಂಡು ನನಗೆ ಎಡಿಟಿಂಗ್ ಮಾಡ್ಕೊಳ್ಳೋದಕ್ಕೂ ಆಗ್ತಾಯಿಲ್ಲ. ಅದು ವಿಡಿಯೋ ಓಡ್ತಾ ಇರುತ್ತಲ್ಲ, ಅದು ನೋಡಿದ್ರೆ ನನಗೆ ನಗು ಬರ್ತೈತೆ ಪಾಪ. ಅಷ್ಟೊಂದು ಹೋಗಿ ಬಂದು ಹೋಗಿ ಬಂದು ಆ ಹುಡುಗಿಗೆ ಹೊಡಿತಾನೇ ಇದ್ದ. ಅದು ಪಾಪ ಸುಮ್ಮನೆ ಆಗೋದು, ಒದೆ ತಿನ್ನೋದು, ಮತ್ತೆ ಡ್ಯಾನ್ಸ್ ಆಡೋದು, ಮತ್ತೆ ಒದೆ ತಿನ್ನೋದು ಇದೇ ಮಾಡ್ತಾ ಇಲ್ಲೋ. ಹಾಗಾಗಿ ಇಬ್ಬರೂ ಆಟ ಆಡಿಸ್ಕೊಂಡು ತಿಂಡಿ ತಿನ್ನಿಸ್ಕೊಂಡು ಅದಾದಮೇಲೆ ನಾವು ಕೂಡ ರೆಡಿ ಆಗಿಬಿಟ್ಟು ಹೊರಟ್ವಿ. ನಾವು ಬೆಳಗ್ಗೆ ತಿಂಡಿ ತಿಂದಿದ್ದಲ್ದಲ್ಲೇ ಮಧ್ಯಾಹ್ನಕ್ಕೆ ಊಟನೂ ಮಾಡ್ಕೊಂಡು ಹೋಗಿದ್ವಿ, ಬರೋದು ಎಷ್ಟೊತ್ತಾಗುತ್ತೋ ಏನೋ ಅಂತ ಹೇಳ್ಬಿಟ್ಟು. ಅದು ಇದರೊಳಗೆ ಗಡ್ಬಿಡಿನಲ್ಲಿ ಇವ್ರಿಗೆ ತಿಂಡಿ ಮಾತ್ರ ತಿನ್ನಿಸಿದ್ವಿ, ಊಟ ಇವ್ರು ತಿನ್ನಲಿಲ್ಲ. ನಾವು ಬಾಕ್ಸಿಗೆ ಹಾಕೊಂಡು ಹೋಗೋದು ಮರೆತ್ಬಿಟ್ವಿ. ಅದಾದಮೇಲೆ ಅಲ್ಲಿಗೆ ಹೋಗಿ ತುಂಬ ಲೇಟ್ ಅದಾದಮೇಲೆ ಅಂದ್ಕೊಂಡ್ವಿ ಬಾಕ್ಸ್ಗಾದರೂ ಹಾಕೊಂಬರ್ಬೇಕಿತ್ತು ಮಕ್ಕಳಿಗೆ ಅಂತನ.
ಇನ್ನು ನಾವು ಹೊರಟ ಮೇಲೆ ನಾನು ಸ್ವಲ್ಪ ಹಿಂದೆ ಸೀಟಲ್ಲಿ ಕೂತ್ಕೊಂಡಿದ್ವಿ. ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರ ಕೈ ಕೊಟ್ಟಿದ್ದೆ. ಅವರು ವಿಡಿಯೋ ಮಾಡು ಅಂತ ಕೊಟ್ಟರೆ ರೋಡ್ ಸೈಡಿಂದ ಮಾಡೋರೆ, ಫ್ರಂಟ್ ಕ್ಯಾಮ್ರಾ ಫ್ರಂಟ್ ಇಂದ ವಿಡಿಯೋ ಮಾಡಿಲ್ಲ. ಯಾಕಂತಂದರೆ ಮುಂದೆ ಗ್ಲಾಸ್ ಎಲ್ಲ ಸ್ವಲ್ಪ ಗಲೀಜಾಗ್ಬಿಟ್ಟಿತ್ತು. ಅವರು ವಿಡಿಯೋ ಮಾಡಿದ್ದಾರೆ, ಬಟ್ ನಾನೇ ಅದನ್ನು ಅಪ್ಲೋಡ್ ಮಾಡಿಲ್ಲ. ಸ್ವಲ್ಪ ಸೈಡಿಂದ ವಿಡಿಯೋ ಮಾಡಿರೋದು ಮಾತ್ರ ಅಪ್ಲೋಡ್ ಮಾಡಿದ್ದೀನಿ. ಗ್ಲಾಸ್ ಎಲ್ಲ ತುಂಬ ಗಲೀಜಾಗ್ಬಿಟ್ಟಿತ್ತು. ಸೊ ಏನು ಕ್ಲೀನ್ ಮಾಡ್ಕೊಂಡಿರಲಿಲ್ಲ, ಹಂಗೆ ಬಂದಿದ್ವಿ. ಅದರಿಂದ ಸೈಡ್ ಸೈಡಲ್ಲಿ ಏನು ವಿಡಿಯೋಗಳು ಮಾಡ್ಕೊಂಡಿದ್ರು ಅಷ್ಟು ಮಾತ್ರ ಅಪ್ಲೋಡ್ ಮಾಡಿದ್ದೀನಿ. ನಾವು ಚಿಕ್ಕಪೇಟೆಗೆ ಹೋದಾದಮೇಲೆ ಪಾಪ ನಮ್ಮ ಮನು ಅಕ್ಕನ ಹಿಡ್ಕೊಂಬಿಟ್ಟಿದ್ರು ಇವರು.
ಅಂಗಡಿ ಅಂಗಡಿ ವಿಚಾರಿಸು. ಅಕ್ಕ, ನಮ್ಮ ಅಂಗಡಿ ಇಲ್ಲಿ ಬಾರಕ್ಕೆ, ಇಲ್ಲಿ ಕೆಳಗಡೆ ಇದೆ ಅಂಗಡಿ ಅಕ್ಕ.
ಪಾಪ ಅವ್ರು ನಾನು ಬಂದಿದ್ದೀನಿ ಬಂದಿದ್ದೀನಿ ಅಂತ ಹೇಳಿದ್ರು ಬಿಡ್ತಾ ಇಲ್ಲ ಅವರು. ಬನ್ನಿ ಮೇಡಮ್ ಬನ್ನಿ ಮೇಡಮ್, ನಮ್ಮ ಅಂಗಡೀಲಿ ಒಂದೇ ಒಂದು ಸತಿ ನೋಡಿ ಬನ್ನಿ ಮೇಡಮ್, ನಮ್ಮದೇ ಅಂಗಡಿ ಇದೆ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ರು. ಸೊ ಅಲ್ಲಿ ಬಿಟ್ಬಿಟ್ಟು ಫಸ್ಟು ಇದೊಂದು ಅಂಗಡಿಗೆ ಹೋದ್ವಿ. ನಾನು ಇದೇ ಒಂದೇ ಅಂಗಡಿಲೇ ತೊಗೊಂಬಿಡ್ತೀನಿ ಅನ್ನೋ ಥರ ವಿಡಿಯೋ ಮಾಡಿಕೊಂಡೆ. ಆದರೆ ಅದ್ರೊಳಗಡೆಗೆ ಹೋಗೋಕ್ಕೂ ಟೈಮ್ ಸಿಗಲಿಲ್ಲ. ಯಾಕಂತಂದರೆ ಒಳಗಡೆ ಅಷ್ಟು ಜನ, ಸಿಕ್ಕಾಪಟ್ಟೆ ಜನ ಇದ್ದರು. ಮತ್ತು ಚಿಕ್ಕಪೇಟೆ ಅಂತಂದರೆ ಗೊತ್ತೇ ಇರುತ್ತಲ್ಲ, ಸಿಕ್ಕಾಪಟ್ಟೆ ರಶ್ಶು ಜಾಸ್ತಿ ಇರುತ್ತೆ. ಹೊರಗಡೆನೂ ಅಷ್ಟು ವಿಡಿಯೋ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ಅಷ್ಟು ಅಲ್ಲೇನು ವಿಡಿಯೋ ಮಾಡಲಿಲ್ಲ. ಅದ್ರ ನೆಕ್ಸ್ಟು ಇನ್ನೊಂದು ಕಡೆ ಬಂದಿದ್ವಿ. ಸೊ ಅಲ್ಲಿ ನಮಗೆ ಸ್ವಲ್ಪ ಯಾವ್ಯಾವ ಸೀರೆಗಳು ಇಷ್ಟ ಆಯಿತೋ ಅದನ್ನೆಲ್ಲನ ಟ್ರಯಲ್ ನೋಡ್ತಾಯಿದ್ರು. ಈ ಥರನ ಸೀರೆ ಉಡ್ಸ್ಬಿಟ್ಟು ತೋರಿಸ್ತಾಯಿದ್ರು. ಅವರು ವಿಡಿಯೋ ಮಾಡಬೇಡಿ ಮೇಡಮ್ ಅಂತ ಅಂತಾಯಿದ್ರು, ವಿಡಿಯೋಗೆಲ್ಲ ಅಲೋ ಇಲ್ಲ ಅಂತನ. ನಾನು ಅಷ್ಟೊತ್ತಿಗೆ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಅದಾದಮೇಲೆ ನಿಜವಾಗ್ಲೂ ನಾವು ಅಲ್ಲಿ ಒಂದು ಸ್ಯಾರಿನೂ ತಗೊಳ್ಳೋದಕ್ಕೆ ಆಗಲಿಲ್ಲ. ನಮ್ಮ ಬಜೆಟಿಗೆ ಅವರು ಬರಲಿಲ್ಲ. ಅವ್ರು ಹೇಳಿದ ರೇಟ್ಗೂ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದ ರೇಟ್ಗೂ ತುಂಬ ವ್ಯತ್ಯಾಸ ಇತ್ತು. ಹಂಗಾಗಿ ಅಲ್ಲಿ ಯಾವುದು ಕಲೆಕ್ಷನ್ಸ್ ನಾವು ತಗೊಳ್ಳಿಲ್ಲ. ಅದಾದಮೇಲೆ ಇನ್ನೊಂದು ಸ್ಟೋರಿಗೆ ಇಲ್ಲಿಗೆ ಬಂದ್ವಿ. ಇಲ್ಲಿ ಫಸ್ಟು ಬಂದ್ಬಿಟ್ಟು ಹೋಗಿದ್ವಿ, ರಶ್ ಜಾಸ್ತಿ ಇತ್ತು ಅಂತ ವಾಪಸ್ ಹೋಗಿದ್ವಿ. ಅದಾದಮೇಲೆ ಇಲ್ಲೊಂದು ಸಲ ನೋಡೋಣ ಅಂತ ಹೇಳ್ಬಿಟ್ಟು ಮೋಸ್ಟ್ಲಿ ಇದು ಮಾರುತಿ ಅನಿಸುತ್ತೆ ಅಂಗಡಿ, ಅಲ್ಲಿಗೆ ಬಂದಿದ್ವಿ. ಮಾರುತಿ ಸಿಲ್ಕ್ ಸ್ಯಾರೀಸ್ ಅಂತಲೂ ಏನೋ ಇದೆ. ಸೊ ಅಲ್ಲಿ ನೋಡಿದ್ವಿ, ನಮ್ಮ ಬಜೆಟ್ಟಿಗೆ ಅಲ್ಲೂ ಕೂಡ ಸ್ಯಾರೀಸ್ ಎಲ್ಲ ಸಿಕ್ತು. ಬಟ್ ಅದೇನೋ ಹೋಲ್ಸೇಲ್ ಪ್ರೈಸು ಅಂತನೇನೋ ಹೇಳ್ತಾಯಿದ್ರು, ಫಿಕ್ಸು ಅಂತನ. ಅದಾದಮೇಲೆ ನಾವು ಫಿಕ್ಸ್ ರೇಟಿಗೇನು ಕೊಡಲಿಲ್ಲ. ಅಲ್ಲಿ ಮಾತಾಡ್ಬಿಟ್ಟು ಸ್ವಲ್ಪ ಕಡಿಮೆ ಮಾಡಿಕೊಂಡು ಅಲ್ಲೇ ಸೀರೆನೂ ಮತ್ತು ನಮ್ಮ ಮನೆಯವ್ರಿಗೆ ಬಟ್ಟೆ ಕೂಡ ಅಲ್ಲೇ ತೊಗೊಂಡ್ವಿ. ನನ್ನ ಮೈದಂಗೆ, ನಮ್ಮ ಮನೆಯವ್ರಿಗೆ ಮತ್ತು ನನಗೆ, ನಮ್ಮ ಅತ್ತೆಗೆ, ಇಷ್ಟು ಜನಕ್ಕೆ ನಾಲ್ಕು ಜನಕ್ಕೆ ಬಟ್ಟೆ ಒಂದೇ ಕಡೆ ಸಿಕ್ತು. ನನ್ನ ಮಗ ಹೆಂಗೋ ನಾವು ಪೂರ್ತಿ ಅದು ಸೀರೆಗಳನ್ನೆಲ್ಲ ತೊಗೊಳ್ಳೋವರೆಗೂ ಮಲಗಿದ್ದ. ಹಾಗಾಗಿ ನಮಗೂ ಶಾಪಿಂಗ್ ಮಾಡೋದೇನು ಅಷ್ಟು ಕಷ್ಟ ಅಂತ ಅನ್ನಿಸ್ತಿಲ್ಲ, ಆರಾಮಾಗಿ ಶಾಪಿಂಗ್ ಮಾಡ್ಕೊಂಡ್ವಿ. ಇನ್ನು ಅಲ್ಲಿಂದ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಮ್ಮ ಬಜೆಟಿಗೆ ಆರಾಮಾಗಿ ಅಲ್ಲಿ ಬಟ್ಟೆಗಳು ಸಿಕ್ತು. ಅಲ್ಲಿಂದ ಶಾಪಿಂಗ್ ಮುಗಿಸ್ಕೊಂಡು ಇನ್ನು ಮಕ್ಳಿಗೆ ತೆಗಿಯೋಣ ಅಂತ ಹೇಳ್ಬಿಟ್ಟು ಮಕ್ಕಳು ಬಟ್ಟೆನೂ ತೊಗೊಂಡ್ವಿ. ಸ್ವಲ್ಪ ನಾವು ಅಲ್ಲಿಂದ ಹೊರಟಾಗ ಮೋಸ್ಟ್ಲಿ ಹನ್ನೊಂದು ಗಂಟೆನೇನೋ ಆಗಿತ್ತು. ಮನೆಗೆ ಹೋಗೋ ಅಷ್ಟೊತ್ತಿಗೆ ನೈಟ್ ಎಂಟು ಗಂಟೆ ಎಂಟೂವರೆ ಆಗೋಯ್ತು, ಅಷ್ಟು ಲೇಟ್ ಆಗೋಯ್ತು. ಅಲ್ಲಿ ಸ್ವಲ್ಪ ರಶ್ಶು ಜಾಸ್ತಿ ಇರುತ್ತೆ, ನಿಧಾನಕ್ಕೆ ನೋಡಿ ತೊಗೊಬೇಕು. ಹಾಗಾಗಿ ಚಿಕ್ಕಪೇಟೆಗೆ ಹೋದರೆ ತುಂಬ ಲೇಟ್ ಆಗಿಬಿಡುತ್ತೆ. ಸೊ ಹಂಗಾಗಿ ಪಾ ಮಕ್ಕಳು ಬಟ್ಟೆನೇ ಸಪ್ರೇಟ್ ಇರುತ್ತೆ. ಅಲ್ಲಿಗೆ ಬಂದು ನಮ್ಮ ಪಾಪುಗೂ ಬಟ್ಟೆ ತೆಗೆದು ಅದಾದಮೇಲೆ ನಮ್ಮ ಈಶಾ ಬೇಬಿಗೂ ಕೂಡ ಬಟ್ಟೆ ತೊಗೊಂಡ್ವಿ. ತೊಗೊಂಡು ಅಲ್ಲಿಂದ ಹೊರಟ್ಬಿಟ್ಟು ಇನ್ನು ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಮನೆಗೆ ಬಂದ್ವಿ. ಮನೆಗೆ ಬರಬೇಕಾದ್ರೂ ಅಲ್ಲೂ ಡಿಸ್ಕಷನ್ನು, ಅಲ್ಲಿ ಎಷ್ಟು ರೇಟ್ ಹೇಳಿದ್ರು, ಇಲ್ಲಿ ಎಷ್ಟು ರೇಟ್ ಹೇಳಿದ್ರು, ಅಲ್ಲಿ ಕಾಸ್ಟ್ಲಿ ಇತ್ತು, ಇಲ್ಲಿ ಕಡಿಮೆ ಇತ್ತು ಅಂತ ಹೇಳ್ಬಿಟ್ಟು ಮಾತಾಡಿಕೊಂಡು ಮನೆ ಕಡೆ ಬಂದ್ವಿ. ಮನೆಗೆ ಬಂದಾದಮೇಲೆ నేను ಬೆಳಗ್ಗೆನೇ ಚಿಕನ್ ತಂದು ಸಾಂಬಾರೆಲ್ಲ ಮಾಡಿ ರೈಸ್ ಮಾಡಿ ತಿನ್ಕೊಂಡು ಹೋಗಿದ್ವಲ್ಲ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು, ಹಾಗಾಗಿ ಸಾಂಬಾರಿತ್ತು, ರೈಸ್ ಮಾಡಿಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ನಾವು ನಮ್ಮ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಆವಾಗಲೇ ನೈಟೇ ಹೊರಟ್ಬಿಟ್ಟು ಮನೆಗೆ ಬಂದ್ವಿ. ಇನ್ನು ಬೆಳಗ್ಗೆ ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ಬೇಕಿತ್ತಲ್ಲ, ಹಂಗಾಗಿ ಅವ್ರಿಗೂ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ ಅವ್ರನ್ನ ಮನೆಗೆ ಡ್ರಾಪ್ ಮಾಡಿ ನಾವು ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಬಂದ್ವಿ. ನೀವು ಅಷ್ಟೇ, ನೀವು ಏನಾದರೂ ಚಿಕ್ಕಪೇಟೆ ಕಡೆ ಏನಾದರೂ ಹೋದರೆ ತುಂಬ ಕಡಿಮೆ ರೇಟಿಗೆ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ ಬಟ್ಟೆಗಳು, ಸೀರೆಗಳೆಲ್ಲ ಸಿಗುತ್ತೆ. ಬಟ್ ಹುಡುಕ್ಬೇಕು, ಓಡಾಡಿಕೊಂಡು ಚೆನ್ನಾಗಿ ಒಂದಲ್ಲ ಒಂದು ಅಂಗಡಿ ಕಡೆ ಹೋಗಿ ನೋಡಿಕೊಂಡು ನಿಮ್ಮ ಬಜೆಟ್ಟಿಗೆ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಥರ ಬಟ್ಟೆಗಳೇ ಆಗಲಿ ಸೀರೆಗಳೇ ಆಗಲಿ ಸಿಕ್ಕಿದ್ರೆ ತೊಗೊಳ್ಳಿ. ಇಲ್ಲ ಅಂತ ಅಂದರೆ ನೀವೇನಾದರೂ ಒಂದೇ ಅಂಗಡೀಲಿ ನೋಡ್ತೀವಿ ಅಂತಂದರೆ ಫುಲ್ಲು ನಮ್ಮನ್ನು ತಲೆ ಬೋಳ್ಸ್ಕಳ್ಸ್ಬಿಡ್ತಾರೆ ಅಷ್ಟೇ, ಅಷ್ಟೊಂದು ರೇಟ್ ಹೇಳ್ತಾ ಇರ್ತಾರೆ. ನಾವು ಒಂದು ಏನಿಲ್ಲ ಅಂದರೂ ಒಂದು ಮೂರು ನಾಲ್ಕು ಅಂಗಡಿ ಸುತ್ತಿ ಆದಮೇಲೆ ನಮಗೆ ನಮ್ಮ ಬಜೆಟ್ಟಿಗೆ ಎಲ್ಲಿ ಕರೆಕ್ಟಾಗಿ ನಮಗೆ ಬಟ್ಟೆಗಳು ಸಿಗುತ್ತೆ ಅಂತ ಅನಿಸುತ್ತೋ ಅಲ್ಲಿ ತೊಗೊಂಡು ಬಂದ್ವಿ. ಏನಂತಂದರೆ ಚಿಕ್ಕಪೇಟೆನಲ್ಲಿ ನಾವು ಎಷ್ಟು ಮಾತಾಡಿ ಎಷ್ಟು bargain ಮಾಡ್ತೀವೋ ಅಷ್ಟು ಕಡಿಮೆ ಪ್ರೈಸಿಗೆ ಬಟ್ಟೆಗಳು ಸಿಗುತ್ತೆ. ನಾವೇನು ಮಾತಾಡದೆ ಸುಮ್ಮನೆ ದುಡ್ಡು ಕೊಟ್ಟು ಬರ್ತೀವಿ ಅಂತಂದರೆ ತುಂಬ ಜಾಸ್ತಿ ದುಡ್ಡು ಕೊಟ್ಟು ಬಂದ್ಬಿಡ್ತೀವಿ. ಅದರಿಂದ ಆದಷ್ಟು ಚೆನ್ನಾಗಿ ಮಾತಾಡಿ bargain ಮಾಡಿ ತುಂಬ ಕಮ್ಮಿ ರೇಟಿಗೆ ಬಟ್ಟೆಗಳನ್ನ ತೊಗೊಬೋದು. ಅದೊಂದು ಮೈಂಡಲ್ಲಿ ಇಟ್ಕೊಂಡು ಹೋಗಿ ಯಾರೇ ಚಿಕ್ಕಪೇಟೆಲಿ ಬಟ್ಟೆ ತೆಗಿತೀವಿ ಅಂತಂದರು, ಚಿಕ್ಕಪೇಟೆಲಿ ಏನೇ ಶಾಪಿಂಗ್ ಮಾಡ್ತೀವಿ ಅಂತಂದರು ಮಾತೇ ಬಂಡವಾಳ ಅಲ್ಲಿ. ಇಲ್ಲ ಅಂತಂದರೆ ಮಾತಾಡಲಿಲ್ಲ ಅಂದರೆ ನಿಜವಾಗ್ಲೂ ನಾವೇನು ತರೋದಕ್ಕೆ ಆಗೋದಿಲ್ಲ, ಉಂಟು ಡಬಲ್ ಕೊಟ್ಬಿಟ್ಟು ತರಬೇಕಾಗುತ್ತೆ ಏನೇ ಶಾಪಿಂಗ್ ಮಾಡಿದ್ರು. ಅದರಿಂದ ಆದಷ್ಟು bargain ಮಾಡೋದನ್ನು ಕಲಿಬೇಕು ಅಂತ ನನಗೆ ಅಲ್ಲಿ ಹೋದಾಗಲೇ ಗೊತ್ತಾಗಿತ್ತು. ಇನ್ನು ಇಷ್ಟೇ ನಮ್ಮ ಚಿಕ್ಕಪೇಟೆ ಶಾಪಿಂಗ್ ಕತೆ. ಚಿಕ್ಕಪೇಟೆಗೆ ಹೋದರೆ ಒಂದು ಮೈಂಡ್ ಸೆಟ್ ಫಿಕ್ಸ್ ಮಾಡ್ಕೊಂಡೋಗಿ bargain ಮಾಡಲೇಬೇಕಂತನ ವ್ಲಾಗ್ನ ಎಂಡ್ ಮಾಡೋಣ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮತ್ತು ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ನಮಗೂ ಕೂಡ ವಿಡಿಯೋ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ವಿಡಿಯೋ ನೋಡಿ ಸಪೋರ್ಟ್ ಮಾಡಲಿ. Thank you.